ದೊಡ್ಡವ್ರಿಗೆ ಚಿಕ್ಕವ್ರಿಗೆ ನಮಸ್ಕಾರ. ನಾನು ಇವತ್ತೊಂದು ಪುಣ್ಯ ಭೂಮಿಲಿದ್ದೀನಿ. ಇದು ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಎಲ್ಲದರಲ್ಲೂ ಸಹ ಒಂದು ತನ್ನದೇ ಆದ ಒಂದು ಇತಿಹಾಸ ಇದೆ, ಪುರಾಣ ಇದೆ, ಎಲ್ಲ ಒಂದು ಪುರಾಣದ ಕಥೆಗಳನ್ನು ಸಹ ಹೊಂದಿದೆ. ಬೇರೆ ಯಾವುದೆಲ್ಲ ನಾನು ಹೇಳ್ತಾ ಇರೋದು ಕೈವಾರ. ಸೊ ಕೈವಾರ ನಿಮಗೆಲ್ಲ ಗೊತ್ತಿರುತ್ತೆ. ಇಲ್ಲಿ ಪುರಾಣದ ಪ್ರಕಾರನೂ ಒಂದು ಪ್ರಸಿದ್ಧ ಸ್ಥಳವಾಗಿದೆ. ಭೀಮಾ ಬಕಾಸುರನ ಒಂದು ಸಂಹಾರ, ಬಕಾಸುರನ ಸಂಹಾರ ಆಗಿದೆ. ಹಾಗೆಯೇ ಇಲ್ಲಿ ಯೋಗಿ ಆದಿನಾರಾಯಣ ಯತೀಂದ್ರಾದಂತಹ ಕೈವಾರ ತಾತಯ್ಯನವರು ಇರುವಂತಹ ಪುಣ್ಯಭೂಮಿ ಇದು. ಈ ಒಂದು ಸ್ಥಳದ ಬಗ್ಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೀವಿನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿಬಿಡಿ. ನನ್ನ ಜೊತೆ ಇದ್ದಾರೆ ನಾರಾಯಣ ಸಾಮಣ್ಣವರು. ಇವರು ನನಗೆ ಇಡೀ ಕೈವಾರದ ಬಗ್ಗೆ ಎಲ್ಲ ತಿಳಿಸೋದಕ್ಕೆ ಬಂದಿದ್ದಾರೆ. ಪಾಪ ಬೆಳಗ್ಗೆಯಿಂದ ನನ್ನ ಜೊತೆ ಇದ್ದಾರೆ. ಸೊ ಇವರು ನನ್ನ ಕೈವಾರದ ಬಗ್ಗೆ ಎಲ್ಲನೂ ಎಲ್ಲ ವಿಷಯನೂ ತಿಳಿಸ್ತಾರೆ. ಪುರಾಣ, ಇತಿಹಾಸ, ಸ್ಥಳ ಪುರಾಣ ಎಲ್ಲದ್ರ ಬಗ್ಗೆನೂ ನನಗೆ ತಿಳಿಸ್ತಾರೆ.
ಶ್ರೀ ಗುರುಭ್ಯೋ ನಮಃ. ಇದು ಏಕಚಕ್ರಪುರ ಅಂತ. ಕೃತಯುಗದಲ್ಲಿ ಇಂದ್ರ ವೃತ್ರಾಸುರ ಎಂಬ ರಾಕ್ಷಸನ ಸಂಹಾರ ಮಾಡಿ ಅದರ ಪಾಪ ನಿವಾರಣೆಗೋಸ್ಕರವಾಗಿ ಪಂಚನಾರಾಯಣನ ಪ್ರತಿಷ್ಠೆ ಮಾಡ್ತಾರೆ. ಕೈವಾರ ಅಮರನಾರಾಯಣ, ಬೂದಿಗೆರೆ ದೇಶನಾರಾಯಣ, ಯಗವಕೋಟೆ ವೀರನಾರಾಯಣ, ಎಲ್ಲೋಡಿ ಆದಿನಾರಾಯಣ, ಗದಗ್ ಲಕ್ಷ್ಮೀನಾರಾಯಣ ಅಂತ ಈ ಐದು ಕಡೆಯನ್ನು ಒಂದೇ ಮುಹೂರ್ತದಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳು ಸೇರಿ ಪ್ರತಿಷ್ಠೆ ಮಾಡ್ತಾರೆ. ಆದರೆ ಇಲ್ಲಿ ಮಾತ್ರ ಇಂದ್ರ ತನ್ನ ಸ್ವಹಸ್ತದಿಂದ ತನ್ನ ಕೈಯಾರೆ ತಾನೇ ನಿಂತುಕೊಂಡು ಮಹಾವಿಷ್ಣುವಿನ ಪ್ರತಿಷ್ಠೆ ಮಾಡ್ತಾರೆ. ಪ್ರತಿಷ್ಠೆ ಎಲ್ಲ ಆದಮೇಲೆ ಹೆಸರಿಡಬೇಕಲ್ಲ, ಅದಕ್ಕೆ ನನ್ನ ಹೆಸರೇ ನಿನಗಿಡಬೇಕು ಅಂತೇಳಿ ಅಮರನಾರಾಯಣ ಅಂತ ನಾಮಧೇಯ ಮಾಡ್ತಾರೆ. ಅಮರ ಅಂದರೆ ದೇವತೆಗಳು ಇಂದ್ರ, ನಾರಾಯಣ ಅಂದರೆ ವಿಷ್ಣು. ಇಲ್ಲಿ ಮೂಲತಃ ವಿಷ್ಣುವಿನ ಪ್ರತಿಷ್ಠೆ ಮಾಡಿ ನನ್ನ ಪಾಪ ನಿವಾರಣೆ ಹೇಗೆ ಪರಿಹಾರ ಮಾಡಿದೆಯೋ ಹಾಗೆ ಬರತಕ್ಕಂಥ ಭಕ್ತರ ಪಾಪ ನಿವಾರಣೆ ಪರಿಹಾರ ಮಾಡು ಅಂಥೇಳಿ ಪ್ರಾರ್ಥನೆ ಮಾಡ್ತಾರೆ. ಇದು ಕೃತಯುಗದ ಒಂದು ವಿಶೇಷ. ಇಲ್ಲಿ ಒಂದು ಏನು ಅಂದರೆ ಜೈವೀಜರಿಲ್ಲ.
ಕೃತಯುಗದಲ್ಲಿ ಸನಕಸನಂದಾದಿ ಮಹರ್ಷಿಗಳೆಲ್ಲ ಸೇರಿ ವೈಕುಂಠಕ್ಕೆ ಹೋದಾಗ ಜೈವಿಜರು ತಡೆ ಮಾಡಿಬಿಡ್ತಾರೆ, ಒಳಗೆ ಬಿಡೋದಿಲ್ಲ. ಆಗ ಅವರು ಹೇಳ್ತಾರೆ, ಆಹಾರ ನಿದ್ರಾದಿಗಳನ್ನೇ ನಾರಾಯಣ ಅಂತ ಭಜಿಸ್ತಕ್ಕಂಥ ನಮಗೇ ನೀವು ಬಿಡದೇ ಇದ್ದ ಮೇಲೆ ಪಾಮರರು ಯಾರನ್ನು ಬಿಡ್ತೀರಾ? ಬಿಡಲ್ಲ. ಅದಕ್ಕೋಸ್ಕರವಾಗಿ ಕೃತಯುಗದಲ್ಲಿ ರಾಕ್ಷಸರಾಗುಟ್ಟಿ ಅಂತ ಹೇಳಿ ಶಾಪ ಕೊಡ್ತಾರೆ. ಆ ಕಾರಣದಿಂದ ಇಲ್ಲಿ ಜೈವಿಜರಿಲ್ಲ, ದ್ವಾರಪಾಲಕರಿಲ್ಲ. ಇದು ಕೃತಯುಗದ ವಿಶೇಷ.
ಹೀಗೆ ಕೃತಯುಗದಲ್ಲಿ ಸ್ವತಃ ದೇವೇಂದ್ರನಿಂದಲೇ ಅಮರನಾರಾಯಣ ಸ್ವಾಮಿಯ ಪ್ರತಿಷ್ಠಾಪನೆ ಈ ಒಂದು ಏಕಚಕ್ರಾಪುರದಲ್ಲಿ ಆಗುತ್ತೆ. ನಂತರ ತ್ರೇತಾಯುಗ ಬರುತ್ತೆ. ರಾಮ, ಲಕ್ಷ್ಮಣ ಹಾಗೆ ಸೀತಾಮಾತೆಯರು ಈ ಒಂದು ಪ್ರಾಂತ್ಯಕ್ಕೆ ವನವಾಸಕ್ಕೆ ಬರ್ತಾರೆ. ಆಗ ಏನಾಗುತ್ತೆ ಅಂದ್ರೆ,
ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ, ಸೀತಾಮಾತೆ, ಲಕ್ಷ್ಮಣ ಸ್ವಾಮಿ ಈ ಒಂದು ಕೈವಾರ ಕ್ಷೇತ್ರಕ್ಕೆ ಬಂದಿದ್ರು. ನಮಗೆಲ್ರಿಗೂ ಒಂದು ಕತೆ ಗೊತ್ತಿದೆ. ಏನಪ್ಪಾ ಅಂತಂದ್ರೆ, ಸೀತಾಮಾತೆಗೆ ಬಾಯಾರಿಕೆಯಾದಾಗ ಲಕ್ಷ್ಮಣ ಬಾಣವನ್ನ ಬಿಟ್ಟು ನೀರನ್ನ ತೆಗೆದ ಎಂಬತಕ್ಕಂತಹ ಒಂದು ಘಟನೆ ಅದು ನಡೆದಿರ್ತಕ್ಕಂತಹದ್ದು ಇದೇ ಒಂದು ಕೈವಾರದ ಬೆಟ್ಟದ ಮೇಲೆ. ಈಗಲೂ ಕೂಡ ನಾವು ನೋಡ್ಬೋದು, ಲಕ್ಷ್ಮಣ ತೀರ್ಥ ಎಂಬತಕ್ಕಂತಹ ಒಂದು ಕೊಳ ಇದೆ. ಅಲ್ಲಿ ಸರ್ವ ಋತುಗಳಲ್ಲಿಯೂ ಸರ್ವ ಕಾಲದಲ್ಲಿಯೂ ಕೂಡ ಸಮೃದ್ಧಿಯಾಗಿರ್ತಕ್ಕಂತಹ ನೀರಿರ್ತಕ್ಕಂತಹ ಕೊಳ. ಆ ಕೊಳವನ್ನೇ ಸೀತಾಮಾತೆಗೆ ಬಾಯಾರಿಕೆಯಾದಾಗ ಲಕ್ಷ್ಮಣ ಸ್ವಾಮಿ ಬಾಣವನ್ನು ಬಿಟ್ಟು ತೆಗೆದಂತಹ ಒಂದು ಕೊಳ ಅದು. ಅದು ಈಗಲೂ ಕೂಡ ಲಕ್ಷ್ಮಣ ತೀರ್ಥ ಅಂತ ಹೇಳಿ ಪ್ರಸಿದ್ಧಿಯಾಗಿದೆ. ಸರ್ವ ವ್ಯಾಧಿಗಳಿಗೂ ಕೂಡ ಆ ನೀರನ್ನ ಸೇವನೆ ಮಾಡಿದ್ರೆ, ಆ ನೀರನ್ನ ಪಾನವನ್ನ ಮಾಡಿದ್ರೆ ಕಾಯಿಲೆಗಳು ವಾಸಿಯಾಗತ್ತೆ ಎಂಬತಕ್ಕಂತಹ ಒಂದು ಪ್ರತೀತಿ ಇದೆ. ಅಂತಹ ಪಾವನವಾದಂತಹ ಶುದ್ಧ ಜಲವನ್ನು ಹೊಂದಿರತಕ್ಕಂತಹ ಲಕ್ಷ್ಮಣ ತೀರ್ಥವನ್ನ ಈ ಒಂದು ಕೈವಾರ ಕ್ಷೇತ್ರದ ಬೆಟ್ಟದ ಮೇಲ್ಗಡೆ ನಾವು ನೋಡಬಹುದು. ಇದು ತ್ರೇತಾಯುಗದ ಒಂದು ಘಟನೆಯಾದರೆ, ಇನ್ನು
ತ್ರೇತಾಯುಗದ ನಂತರ ದ್ವಾಪರಯುಗ ಬರುತ್ತೆ. ಅಂದರೆ ಮಹಾಭಾರತ ನಡೆದಂತಹ ಒಂದು ಯುಗ ಅದು. ಆಗ ಪಂಚಪಾಂಡವರು ಒಂದು ಅಜ್ಞಾತವಾಸದಲ್ಲಿರ್ತಾರೆ. ಆಗ ಈ ಪ್ರಾಂತ್ಯಕ್ಕೆ ಬಂದಾಗ ಏನಾಗುತ್ತೆ ಅಂದ್ರೆ,
ಇನ್ನು ದ್ವಾಪರ ಯುಗದಲ್ಲಿ ಅರಗಿನ ಮನೆಯಿಂದ ತಪ್ಪಿಸಿಕೊಂಡು ಬಂದಂತಹ ಪಂಚ ಪಾಂಡವರು ಕುಂತಿಯ ಸಮೇತರಾಗಿ ಈ ಒಂದು ಕೈವಾರ ಕ್ಷೇತ್ರದಲ್ಲಿ ವಾಸವಾಗಿರ್ತಾರೆ. ಈ ಕೈವಾರ ಕ್ಷೇತ್ರದ ಅಗ್ರಹಾರದಲ್ಲಿ ಈ ಕೈವಾರ ಕ್ಷೇತ್ರದ ಅಗ್ರಹಾರದಲ್ಲಿ ವಾಸವಾಗಿರ್ತಕ್ಕಂತಹ ಸಮಯದಲ್ಲಿ ಪಕ್ಕದ ಮನೆಯಿಂದ ವೃದ್ಧ ದಂಪತಿಗಳು ಅಳ್ತಾ ಇರ್ತಕ್ಕಂತಹ ಶಬ್ದವನ್ನ ಕುಂತಿ ಕೇಳ್ತಾರೆ. ಆ ಕುಂತಿ ಕೇಳಿದಂತಹ ಸಮಯದಲ್ಲಿ ಅವರ ಮನೆಗೆ ಹೋಗಿ ಯಾಕೆ ಮಾಡ್ತಾ ಇದ್ದೀರಿ, ಏನ್ ಕಾರಣ ಅಂತ ಹೇಳಿದಾಗ, ಆಗ ಆ ವೃದ್ಧ ದಂಪತಿಗಳು ಹೇಳ್ತಾರೆ, ಅಮ್ಮ ನೀನು ಈ ಊರಿಗೆ ಹೊಸಬಳು ಅಂತ ಕಾಣುತ್ತೆ. ಈ ಊರಿನಲ್ಲಿ ಒಂದು ಒಪ್ಪಂದ ಆಗಿದೆ. ಏನಪ್ಪಾ ಅಂತಂದ್ರೆ, ಈ ಒಂದು ಕೈವಾರ ಕ್ಷೇತ್ರದ ಬೆಟ್ಟದ ಮೇಲೆ ಬಕಾಸುರ ಎಂಬತಕ್ಕಂತಹ ಒಬ್ಬ ರಾಕ್ಷಸನಿದ್ದಾನೆ. ಅವನು ಊರೊಳಗಡೆ ಬಂದು ಎಲ್ಲ ಎಲ್ಲರಿಗೂ ಕೂಡ ತೊಂದರೆ ಕೊಡ್ತಾ ಇದ್ದ. ಆಗ ಊರಿನವರೆಲ್ಲ ಒಂದು ಒಪ್ಪಂದ ಮಾಡ್ಕೊಂಡ್ರು. ಏನಪ್ಪಾ ಅಂತಂದ್ರೆ, ನೀನು ಬೆಟ್ಟದ ಮೇಲೆ ಇದ್ಬಿಡಪ್ಪ, ನಿನಗೆ ಪ್ರತಿನಿತ್ಯವೂ ಸಹ ಒಂದು ಬಂಡಿಯ ಮೃಷ್ಟಾನ್ನ ಭೋಜನ, ಅದರ ಜೊತೆಗೆ ಒಬ್ಬ ನರಮನುಷ್ಯನನ್ನು ನಾವು ಕಳಿಸ್ಕೊಡ್ತೀವಿ ಅಂತ ಹೇಳಿ ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ. ಆ ರೀತಿಯಾಗಿ ಪ್ರತಿನಿತ್ಯವೂ ಸಹ ಒಬ್ಬೊಬ್ಬರ ಸರದಿಯ ಪ್ರಕಾರವಾಗಿ ಒಂದು ಬಂಡಿಯ ಮೃಷ್ಟಾನ್ನ ಭೋಜನವನ್ನ ಒಬ್ಬ ನರಮನುಷ್ಯನನ್ನ ಕಳಿಸಿಕೊಡ್ತಾ ಇದ್ದಾರೆ. ಇವತ್ತಿನ ಸರದಿ ನಮ್ಮದಾಗಿದೆ. ನಾವು ಒಂದು ಬಂಡಿಯ ಆಹಾರವನ್ನೇನೋ ತಯಾರು ಮಾಡಿದ್ದೇವೆ, ಆದರೆ ಇರ್ತಕ್ಕಂತಹ ಒಬ್ಬನೇ ಒಬ್ಬ ಪುತ್ರನನ್ನ ನಾವು ಕಳಿಸಿಕೊಡ್ಬೇಕಾಗಿದೆ, ಅದಕ್ಕೋಸ್ಕರ ನಾವು ದುಃಖಿತರಾಗಿದ್ದೇವೆ ಅಂತ ಹೇಳಿದಾಗ ಕುಂತಿ ಹೇಳ್ತಾಳೆ, ಅಮ್ಮ ನನಗೆ ಐದು ಜನ ಪುತ್ರರಿದ್ದಾರೆ, ಪಂಚ ಪಾಂಡವರಿದ್ದಾರೆ, ನೀವು ಯೋಚನೆ ಮಾಡಬೇಡಿ, ನಾನು ಒಬ್ಬ ಒಬ್ಬನನ್ನ ನಾನು ಆ ಒಂದು ಬಂಡಿಯ ಜೊತೆ ಕಳಿಸಿಕೊಡ್ತೇನೆ ಅಂತ ಹೇಳಿ ಆ ಒಂದು ಮೃಷ್ಟಾನ್ನ ಭೋಜನದ ಬಂಡಿಯ ಜೊತೆಗೆ ಭೀಮನನ್ನ ಕಳಿಸಿಕೊಡ್ತಾರೆ. ಆ ಭೀಮನನ್ನ ಕಳಿಸಿಕೊಟ್ಟಾಗ ಆ ದಾರಿಯಲ್ಲಿ ಹೋಗ್ತಾನೆ. ಆ ಮೃಷ್ಟಾನ್ನ ಭೋಜನವನ್ನೆಲ್ಲ ಸ್ವೀಕಾರವನ್ನು ಮಾಡಿದಂತಹ, ಸೇವಿಸಿದಂತಹ ಭೀಮ ಇನ್ನ ಬಕಾಸುರನ ಮುಂದೆ ಹೋಗಿ ನಿಂತ್ಕೊಳ್ತಾನೆ. ಆಗ ಅಲ್ಲಿ ಏನು ಕೂಡ ಬಂಡಿಯಲ್ಲಿ ಉಳಿದಿರೋದಿಲ್ಲ. ಅದನ್ನ ನೋಡಿದಂತಹ ಬಕಾಸುರನಿಗೆ ಕೋಪ ಬರುತ್ತೆ. ಭೀಮನಿಗೂ ಬಕಾಸುರನಿಗೂ ಕಾಳಗ ಆಗತ್ತೆ. ಆ ಕಾಳಗವಾದಂತಹ ಸಮಯದಲ್ಲಿ ಬಕಾಸುರನನ್ನ ಎತ್ತಿ ಒಂದು ದೊಡ್ಡದಾಗಿರ್ತಕ್ಕಂತಹ ಕಂದಕದಲ್ಲಿ ಹಾಕಿ ಒಂದು ದೊಡ್ಡದಾದ ಬಂಡೆಯನ್ನು ಮುಚ್ಚುತ್ತಾನೆ. ಆ ಮುಚ್ಚಿದಾಗ ಬಕಾಸುರ ಅದರೊಳಗಡೆ ಇದ್ದೋಗ್ತಾನೆ. ಅದೇ ಇವತ್ತಿನ ದಿನ ಬಕನ ಗುಂಡು ಅಂತ ಹೇಳಿ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂತಹ ಈ ಬಕಾಸುರನನ್ನು ಸಂಹಾರ ಮಾಡಿದಂತಹ ಭೀಮ ಅವನ ಪಾಪ ಪರಿಹಾರಾರ್ಥವಾಗಿ ಒಂದು ಲಿಂಗವನ್ನು ಸ್ಥಾಪನೆ ಮಾಡ್ತಾನೆ. ಅದೇ ಭೀಮಲಿಂಗೇಶ್ವರ ಅಂತ ಹೇಳಿ ಪ್ರಸಿದ್ಧಿಯನ್ನು ಹೊಂದಿರತಕ್ಕಂತಹದ್ದು. ಹಾಗೆಯೇ ಐದು ಜನ ಪಾಂಡವರು ಒಂದೊಂದು ಲಿಂಗವನ್ನು ಸ್ಥಾಪನೆ ಮಾಡ್ತಾರೆ. ಅದು ಭೀಮಲಿಂಗೇಶ್ವರ, ಧರ್ಮ ಧರ್ಮಲಿಂಗೇಶ್ವರ, ಭೀಮಲಿಂಗೇಶ್ವರ, ಧರ್ಮಲಿಂಗೇಶ್ವರ, ಅರ್ಜುನಲಿಂಗೇಶ್ವರ, ನಕುಲಲಿಂಗೇಶ್ವರ, ಸಹದೇವಲಿಂಗೇಶ್ವರ ಅಂತ ಹೇಳಿ ಐದೂ ಜನ ಪಾಂಡವರು ಒಂದೊಂದು ಲಿಂಗವನ್ನು ಸ್ಥಾಪನೆ ಮಾಡ್ತಾರೆ. ಈ ಕಾರಣದಿಂದ ಕೈವಾರ ಕ್ಷೇತ್ರವನ್ನ ಪಂಚಲಿಂಗ ಕ್ಷೇತ್ರ ಅಂತ ಹೇಳಿ ಕರೀತಾರೆ.
ಬಂಡೆ ಮುಚ್ಚಿರ್ತಾರೆ. ಆ ಭೀಮ ಅನ್ನೋ ವಾಕ್ಯ ಯಾವಾಗ ಹೋಯ್ತು ಅವ ಮತ್ತೆ ಬಕಾಸುರ ಈಚೆ ಬರ್ಬೋದು ಅಂತ ಅವ್ನಿಗೆ ಶಾಪ ಇಟ್ಬಿಟ್ಟು ಆ ಬಕಾ ಭೀಮ ಬಕಾಸುರ ಶಿವನ ಭಕ್ತ ಶಿವ ಭಕ್ತನಾಗಿದ್ದಕ್ಕೋಸ್ಕರವಾಗಿ ಅವನಿಗೆ ಸಾವಿರೋದಿಲ್ಲ. ಅದಕ್ಕೋಸ್ಕರವಾಗಿ ಭೀಮ ಅನ್ನೋ ಹೆಸರು ಯಾವ ಹೋಗುತ್ತೋ ಅವನು ಮತ್ತೆ ಈಚೆ ಬರಬೇಕು ಅವನಿಗೆ ಶಾಪ ಇಟ್ಟಿರ್ತಾರೆ. ಅವನ ಹೆಸರೇ ಹೋಗದೆ ಇರಲಿ ಅಂದ್ಬಿಟ್ಟು ಪಾಂಡವರು ಐದು ಜನ ಬಂದು ಇಲ್ಲಿ ಐದು ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಆ ಭೀಮ ಅಂದ್ರೆ ಭೀಮಲಿಂಗೇಶ್ವರ ಅಂದರೆ ಬಕಾಸುರ ಬಂಡೆ ನೇರವಾಗಿ ಭೀಮನ ಪ್ರತಿಷ್ಠಾಪನೆ ಲಿಂಗ ಅದು ಭೀಮಲಿಂಗೇಶ್ವರ ಅಂತೇಳಿ. ಸುತ್ತು ನಾಲ್ಕು ಲಿಂಗ ಧರ್ಮರಾಜ, ಅರ್ಜುನ, ನಕುಲ ದೇವ ದೇವಸ್ಥಾನ ಸುತ್ತು ನಾಲ್ಕು ಲಿಂಗ ಪ್ರತಿಷ್ಠಾಪನೆ ಮಾಡ್ತಾರೆ. ಪಾರ್ವತಿ ದೇವಿ ಬಂದು ದ್ರೌಪದಿ ಬಂದು ಅಮ್ಮನವರು ಪಾರ್ವತಿ ದೇವನ ಪ್ರತಿಷ್ಠಾಪನೆ ಮಾಡ್ತಾರೆ. ಇದು ಈ ದ್ವಾ ಈ ದೇವಸ್ಥಾನದ ಇತಿಹಾಸವಾಗುತ್ತೆ ಸರ್.
ಪಂಚಲಿಂಗಗಳನ್ನು ಸ್ಥಾಪನೆ ಆಯಿತು. ಈಗ ಪಂಚಲಿಂಗ ದರ್ಶನ ಅಂತಂದರೆ ಕೈವಾರದಲ್ಲಿ ಇದು ಒಂದು ದೊಡ್ಡ ಇದು. ಮತ್ತು ಈ ಪಂಚಲಿಂಗ ದರ್ಶನ ಮಾಡಿ ಅವರು ಪಾಪಗಳೆಲ್ಲ ಕಳ್ಕೊಂಡು ಮುಕ್ತಿ ಸಿಗುತ್ತೆ ಅನ್ನೋ ಒಂದು ಇದು ಆ ಕಾಲದಿಂದ ಬಂದಿರುವಂಥ ಒಂದು ರೂಢಿ ಅಭ್ಯಾಸ ಇದೊಂದು. ಹಾಗಾಗಿ ಇಲ್ಲಿ ಪಂಚಲಿಂಗ ದರ್ಶನ ಇಲ್ಲಿ ಪಡಿಬೋದು.
ಇದಿಷ್ಟು ಕೈವಾರ ಕ್ಷೇತ್ರದ ಕೃತಯುಗ, ತ್ರೇತಾಯುಗ, ದ್ವಾಪರಯುಗದ ಒಂದು ಕಥೆಯಾಗಿದೆ. ನಂತರ ಕಲಿಯುಗದಲ್ಲಿ ಇಲ್ಲಿ ಒಬ್ಬ ಪುಣ್ಯಾತ್ಮನ ಜನನವಾಗುತ್ತೆ. ಅವರು ಮಾಡಿದ ಪವಾಡಗಳು ಹಲವಾರು. ಅದು ಯಾರು ಅಂತ ನೆಕ್ಸ್ಟು ವಿಡಿಯೋನಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಇನ್ಸ್ಟಾ ಹಾಗೂ ಫೇಸ್ಬುಕ್ನಲ್ಲೂ ಸಹ ಫಾಲೋ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ.